ನಮಸ್ಕಾರ ಎಲ್ರಿಗೂ, ಎಲ್ಲರೂ ಆರಾಮಿದ್ದೀವಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಇವತ್ತು ಮುಂಜಾನೆ ಏಳು ಗಂಟೆನೇ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಅವು ಎಲ್ಲ ಕೆಲಸ ಅಂತೂ ಆಗ್ಯದ್ರಿ, ಆದ್ರೆ ಇನ್ನೂ ಅಡ್ಗೆ ಮಾಡಬೇಕು. ಅನ್ನ ಅಂತೂ ಆಗ್ಯದ, ನಾ ರೊಟ್ಟಿ ಪಲ್ಯ ಅದೆಲ್ಲ ಮಾಡ್ಬೇಕ್ರಿ ಇವತ್ತು.
ಖಾಲಿ ಖಾಲಿ
ಇವತ್ತಂತೂ ಮನೆಗೆ ಇರ್ತೇವೆ ರೀ.
ಹಾದಿಗಿ ಹಾದಿಗೆ.
ನೋಡ್ಲಿಕತ್ತೀರಿ ಇಬ್ಬರು ಕೊಡ್ರಿ, ಚೋಡ ಕೊಡ್ರಿ ಒಂದೊಂದು ರೀ, ಬೊಕ್ಕಳ್ ಕೊಡ್ರಿ. ನಾ ಹಸಿ ಹೊಡೆದಿರಿ ನಾ
ಇಲ್ಲಿ
ಹಸಿ ಏನು ಸಾಲ್ಬೇಕು?
ಅಲ್ಲಿ ಇಲ್ಲಿ ಸಿನ ಹೊಡಿತೀವಿ.
ಇದೊಂದು ಬುಟ್ಟಿ ಹೊಡ್ರಿ, ಒಂದಿಷ್ಟು ಹಿಂಡಿ ಕೊಡ್ತೀನಿ, ಚೋಡ ಮಾಡ್ಕೋಬೇಕು.
ಇದ್ರಲ್ಲೂ ಇದ್ರಲ್ಲಿ ಒಂದು.
ಹ್ಞೂ
ಹಾಯ್.
ಈಗ ನೋಡ್ರಿ, ಇನ್ನೂ ರೊಟ್ಟಿ ಮಾಡಕತ್ತೀನಿ. ಎಲ್ಲ ಹುಡುಗರಂತೂ ಈಗ ಟಿಫನ್ ಕಟ್ಕೊಂಡು ಹೋಲಾಗತ್ತಾರ ಸಾಲಿಗೆ. ಎಲ್ಲೂ ಅಂತೂ ಇಲ್ಲ ಅಲ್ರಿ, ಊರಿಗೆ ಹೋಗ್ಯಾನ. ಇವರೇ ಮೂರು ಮಂದಿ ಹೋಲಾಗತ್ತಾರ. ನಮ್ಮ ಜಟ್ಟು ಅಂತೂ ದೊಡ್ಡನೆ ತಯಾರಾಗ್ಯಾನ. ನಮ್ಮ ಚೆನ್ನಮ್ಮಕ್ಕ ಭೀ ತಯಾರಾಗ್ಯಾಳ್ರಿ. ಯಾಕಂದ್ರೆ ಚೆನ್ನಮ್ಮ ಅಂತ ಸಾಲಿ ಬೇರೆ ಹೋತಾಳ ಅಂದ್ರೂ ಅವ್ರಿಬ್ರಿಗೆ ಬಿಟ್ಟಂತೂ ಆಕಿ ಹೋಗಂಗಿಲ್ಲ ರೀ. ಅವ್ರಿಬ್ಬರು ಕೂಡನೇ ಹೋಗ್ತಾಳೆ, ಇಬ್ಬರು ಕೂಡನೇ ಬರ್ತಾಳೆ ಸಾಲಿಗೆ ಹೋಗ್ಬೇಕಾದ್ರೂ ಭೀ. ಹುಡುಗರಂತೂ ಎಲ್ಲ ಸಾಲಿಗೆ ಅದು ನಡ್ದಾರ. ಈಗ ಇನ್ನು ರೊಟ್ಟಿ ಮಾಡಕತ್ತೀನಿ ರೀ ನಾನು. ಒಂದು ಸ್ವಲ್ಪ ಬುತ್ತಿ ಕಟ್ಟೋದೈತ್ರಿ, ಅವ್ರಿಗೂ ಬುತ್ತಿ ಕಟ್ಟೋದಿತ್ತು. ಯಾಕಂದ್ರೆ ಇವತ್ತೊಂದು ಸ್ವಲ್ಪ ಮುಂಜಾನೆ ದೌಡ್ ಹೋಗಿದ್ರು ಅವರು, ಗೋಧಿಗೆ ನೀರು ಉಣಿಸ್ತೀನಿ ಅಂತೇಳಿ ಹೋಗಿದ್ರು. ಅವ್ರಿಗೆ ಭೀ ಜರ ಬುತ್ತಿ ಕಟ್ಟೋದಿತ್ತು.
ಮಾರಿ ತಕೊ ಒಂದು ಸ್ವಲ್ಪ ನೀರ್ಗತ್ತು ಕಿಲ್ಲೆ ಓಡ್ ನಳ್ದಾಗ
ಹಾಗಾಗಿ ಒಂದಿಷ್ಟು ರೊಟ್ಟಿ ಬಡ್ದೇನಿ ರೀ, ಈಗ ಮಾಡೀನಿ. ಇನ್ನೊಂದಿಷ್ಟು ರೊಟ್ಟಿ ಮಾಡಬೇಕು. ಒಂದು ಸ್ವಲ್ಪ ರೊಟ್ಟಿನೂ ಒಂದಿವ್ಸ ತಳ್ಳಗೆ ಬಡ್ದು ಇಡ್ಬೇಕಲ್ಲಗತ್ತೀನಿ ರೀ. ಇನ್ನು ಏನು ಆತದೇನೋ, ಇನ್ನು ಉಳ್ಳಕ್ಕೆ ಬಡ್ಲಿಗತ್ತೀನಿ. ನಮ್ಮ ಜಟ್ಟು ಅಂತೂ ನೋಡ್ರಿ ಎಣ್ಣೆ ಹಚ್ಕೊಂಡು ಮೈ ಮತ್ತೆ ಮಾರಿ ತಕೊಂಡು ಮತ್ತೆ ಹ್ಯಾಂಗೆ ಒರ್ಸ್ಕೊಂಡು ಹೊಲತ್ತಾನ.
ಆರ್ಸ್ಕೊ ಬಲ್ಲಿ
ಮಾರಿ ಅಂತೂ ಥಂಡಿ ಅಂತೂ ಭಾಳ ಅವ ರೀ ನಮ್ಮ ಕಡೆ.
ತಳಗ ನೀರು ಚಲ್ಬೇಡ್ರಪ್ಪ ನಾಳದು.
ಫುಲ್ ಮಾರಿ ಎಲ್ಲ ಹುಡುಗರು ಮಾರಿ ಎಲ್ಲ ಹಿಂಗೆ ಗಾಳಿ ಥಂಡಿಗೆ ಹಂಗೆ ಬಿಗದು ಬಿಟ್ಟದ ನೋಡ್ರಿ. ಥಂಡಿ ಅಂತೂ ಭಾಳ ಭಾಳ ಅವ ರೀ ಈ ಕಡೆ ಅಂತೂ.
ಎಲ್ಲಿಗೆ ಹೋಗ್ತಪ್ಪು?
ಸಾಲಿಗೆ.
ಚಾಲಿಗೆ ಹೋತಿ? ಮೂರು ಮಂದಿ ದಂಡಿ ಹಿಡ್ದವ್ರ್ಯಾ? ಟಿಫನ್ ತೋರಿ, ಹನ್ನೊಂದು ಟಿಫನ್ ಕೊಡು.
ಯಾರು ಟಿಫನ್ ತೊಗೊಂಡ ಈಗ ಮೂರು ಮಂದಿ ಅಂತೂ ನಡ್ದಾರಿ.
ಹನ್ನೊಂದು ಟಿಫನ್ ಜನ ಹಿಡ್ಕೋತಾಳೆ ಏನು?
ಟೈಮ್ ಅಂತೂ ಈಗ ಒಂಬತ್ತುವರೆ ಆಗ್ಯದ ರೀ. ಟಾ ಸಾಲಿ ಅಂತೂ ಇನ್ನೂ ಹತ್ತಕ್ಕೆ ಚಾಲು ಆಗ್ತಲ್ಲ ರೀ. ಹಾಗಾಗಿ ಒಂಬತ್ತುವರೆಗೆ ಹೋಗ್ಲಿಕತ್ತಾರ ಅವ್ರು.
ಬಾಯ್ ಜಟ್ಟು.
ಸಣ್ಣ ಆಡ್ಕೋತ ಹೋಗ್ಬೇಕಲ್ರಿ ಅವ್ರು ಹೋಗೋದ್ರಾಗ. ಅದೆಷ್ಟು ಟೈಮೇ ಆಗಿರ್ತದೆ ರೀ.
ಒಂದಿವ್ಸ ತಳಗು ರೊಟ್ಟಿ ಮಾಡಿ ಇಡ್ಬೇಕಲ್ಲಗತ್ತೀನಿ.
ನಾ ರೊಟ್ಟಿ ಮಾಡಕತ್ತೀನಿ ರೀ ನಾನು.
ಏನು ಬೇಕು? ಕರ್ಬೇಕು.
ನಮ್ಮ ಬೋರು ಅಂತೂ ನೋಡ್ರಿ, ನಮ್ಮ ಪಾಪ ನಾಯಿ ಕುನ್ನಿಗೆ ರೀ ಕಾಲಂತೂ ಭಾಳ ಬ್ಯಾನಿಗ್ಯದ. ಅದಕ್ಕೆ ಒಂದು ಸ್ವಲ್ಪ ಬಿಸಿ ರೊಟ್ಟಿ ಹಾಲು ಕಲ್ಸಿ ಹಾಕ್ಲಿಕತ್ತಾಳ್ರಿ. ಅಂದ್ರೂ ತಿನ್ನಲಾಗ್ಯದ ಅದು ಜಾಸ್ತಿ ಇಸು ದಿನ ತಿಂದಂಗೆ. ಹೊರಗೆ ಹೋಗಿ ನಾಯಿ ಕೈಲಿ ಕಡ್ಸ್ಕೊಂಬಂದು ಆ ಥರ ಮೆತ್ತಗಾಗ್ಬಿಟ್ಟದ ನೋಡ್ರಿ ನಾಯಿ ಕುನ್ನಿ ಅಂತೂ. ಕಾಲ ಒಂದು ಕಾಲಿನ ನಡ್ಲಿಕ್ಕೆ ಬರ್ಲಾಗ್ಯದ ರೀ. ದವಾಖಾನಿಗೆ ತೋರ್ಸ್ಯದಂದ್ರೂ ಅಂದ್ರೆ ಅದು ಆ ಬ್ಯಾನಿ ಅಂತೂ ಒಟ್ಟು ಕಮ್ಮಿ ಆಗಲ್ಲಾಗ್ಯದ ರೀ ಅದಕ್ಕೆ.
ಅದಕ್ಕೆ ಕುಡಿತಿ ಪಾಪ.
ಹಾಗಾಗಿ ಹಾಲು ಬಿ ಹಾಲು ರೊಟ್ಟಿ ಅಂತೂ ಉಣಲಾಗ್ಯದ
ಅದೇನ ಕಲ್ಸಿಲ್ಲ.
ನೆನೆಲಿಕ್ಕೆ ಇಟ್ಟಿದೇನು?
ರೀ ಜಾಸ್ತಿ ಈಗ.
ಅದು ಬೇಕಲ್ಲತ್ತದೆ, ಹೊಡಿಬೇಡ.
ನೋಡ್ರಿ, ಅದೇ ಹಾಲು ಹಾಕಿದ್ರೂ ನಾಯಿ ಅಂತೂ ಒಟ್ಟು ಹಾಲು ಕುಡ್ಲಿಕ್ಕೆ ಭೀ ಬರ್ಲಾಗ್ಯದ, ರೊಟ್ಟಿ ಉಳಕ್ ಭೀ ಬರ್ಲಾಗ್ಯದ ರೀ. ಅದಕ್ಕೆ ಕಾಲಿಂದೇ ಭಾಳ ಹೈರಾಣ ನಡ್ದದ ರೀ. ಅಂದ್ರೂ ಈಗ ಅವಾಗಿನಷ್ಟು ಏನು ಇಲ್ರಿ, ಒಂದು ಸ್ವಲ್ಪ ಕಮ್ಮಿ ಆಗ್ಯದ.
ಮಾರಿ ಮಂದಿ ಹಿಡೋದಕ್ಕೆ ಮಗಲ್ ಕೆಟ್ರೆ ಹೆಂಗೆ ತಿನ್ಬೇಕು?
ಚಪ್ಪಲ್ ಹೊಡಿ. ಸ್ಪೆಷಲ್ ಅಡಿಗೆ ಮಾಡಿ ಗರ್ಭ ಬರ್ತಾನು.
ಏನು ಮಾಡಿದ ಅದಕ್ಕಂತ ಸ್ಪೆಷಲ್ ಅಡ್ಗಿನಿ?
ರೊಟ್ಟಿ ಹಾಲ. ಬರೀ ಹಾಲು ಹಾಲು ಹಾಕೋದು ನೋಡು, ಬರೀ ರೊಟ್ಟಿನೇ ತಿನ್ನಲ್ಲ ಯಾರು.
ಬಿಡು, ಹೊಡಿಬೇಡ, ಹೊಡೆದ ತಿನ್ನೋದು ಬಿಟ್ಟು ಹೋಗ್ತದ ನೋಡು. ಮೊದಲೇ ಕಾಲು ಬೆನಿಗೆ.
ಕುಂಡ್ರು ತಳಗ, ತಳಕೊಂಡ್ರು ಕುಂಡ್ರು ತಳಗ ತಳಕೊಂಡು ಗಬ್ಬ ಗಬ್ಬ ತಿನ್ನು. ಮನೆ ಬರ್ತಿಲ್ಲ ಬಾ. ಮನಿ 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 ಮನಿ.
ಈಗ ಟೈಮ್ ಅಂತೂ ನಾಲ್ಕೂವರೆ ಆಗ್ಯದ ರೀ. ಒಂದು ಸ್ವಲ್ಪ ನಾನು ಭೀ ಹೊಲೆ ಒಯ್ದಿದ್ರಿ, ಹೊಸ ಹೊಲ್ದಿದ್ದ. ನಮ್ಮವರು ಅಂತೂ ಊಟ ಮಾಡಕತ್ತಾಳ್ರಿ. ಹಾಗಾಗಿ ನಾನೇ ಕಸ ಹೊಳಿತೀನಿ. ಅದಿಷ್ಟು ಜೋಳ ಗೋಧಿ ಹಸ್ರು ಮಾಡಿ ಇಟ್ಟೀನಿ ರೀ, ನಾ ಬೀಸಕ್ಕೆ ಹೋಗ್ಬೇಕು. ಲೈಟೇ ಒಂದು ಸ್ವಲ್ಪ ಹೋಗೋದು ಬರೋದು ಹೋಗೋದು ಬರೋದು ಮಾಡತ್ತವ್ರಿ. ಹಾಗಾಗಿ ಲೈಟ್ ನಿಂದ್ರಲಾಗ್ಯಾವ ಅಂಥೇಳಿ ಇನ್ನೂ ಬೀಸಕ್ಕೆ ಹೋಗಿಲ್ಲ ರೀ. ಆದ್ರೆ ಈಗ ಒಂದು ಸ್ವಲ್ಪ ಕಸ ಮುಸ್ರೆ ಮಾಡಿ ಹೋಗ್ಬೇಕಲ್ಲಗತ್ತೀನಿ. ಇನ್ನು ಆಟಾಟಿಗೆ ಹುಡುಗರು ಭೀ ಬರ್ತಾರೆ ಸಾಲಿಂದು, ಹಾಗಾಗಿ ಅವರಿಗೆ ಮನೆ ಕಡೆ ಬಿಟ್ಟು ಹೋಗ್ಬೇಕಲ್ಲತ್ತೀನಿ.
ನಮ್ಮ ಚೆನ್ನಮ್ಮಕ್ಕ ಅಂತೂ ಸಾಲಿಗೆ ಹೋಗಿ ಬಂದು ನೋಡ್ರಿ. ಟೈಮ್ ಅಂತೂ ನಾಲ್ಕೂವರೆ ಆಗ್ಯದ ಈಗ.
ಏ ಚೆನ್ನು ಕರ್ಸ್ಕೊಂಡಿ
ನಾಯಿ ಕುನಿ ಅಂತೂ ಅವ್ರು ಅಲ್ಲಿ ಹೊಂಟ್ರಂದ್ರೆ ಆಯ್ತು ರೀ, ಅವ್ರಿಗೆ ಹೋಗಿ ಕಾಲು ಹಿಡಿಯೋದು, ಹಲ್ ಕಟ್ಟಲಿಕ್ಕೆ ಹೋಗೋದು ಮಾಡ್ತಾರೆ.
ಬಾ ತಂಗಿ, ಬಡಗಿತ್ತವ ಅದಕ್ಕ
ಅದಕ್ಕೆ ಚಕ್ಕನ್ ತೆಗಿಯೋದಂತೂ ಭಾಳ ರೂಢಿ ಬಿದ್ದರು ಹುಡುಗರು ಕೂಡ. ಎಲ್ಲ ಹುಡುಗರು ಚಕ್ಕನ್ ತೆಗೆದು ಕಲ್ಸ್ಬಿಟ್ಟಾರೆ ಹುಡುಗರು.
ಬಾರ,
ಅದಕ್ಕೆ ಬರೇ ಚಿಡ್ರಂಗಿ ತರಿಸ್ಕೇಸಿಂದು ಹಂಗೆ ಕಡ್ಡಿಕೆ ಬರ್ತಾರೆ ಈಗ ಸದ್ದ ನಾಯಿ ಕುನಿ ಅಂತೂ ಜಾಸ್ತಿ.
ಹಂಗ ಓಡಿ ಬರ್ಬಾರ್ದು ಚೆನ್ನು.
ಅಂದ್ರೂ ಏನು ಕಡಿಯಂಗಿಲ್ಲ ರೀ, ಅಂದ್ರೆ ಚುಕ್ಕ ಕೂಡ ಅಂತೂ ಭಾಳ ಚಕ್ಕನ್ ತೆಗಿತೀರಿ.
ಬಾಂಡೆ ತೆಗಿ ಚೆನ್ನು.
ರೊಟ್ಟಿ ತೆಗಿಲಿ ಒಣಗೆ ಒಂದು.
ಒಂದಿಷ್ಟು ರೊಟ್ಟಿ ಬಡ್ದು ಹಾಕಿದ್ರಿ ಇವತ್ತು.
ಹ್ಞೂ, ತೆಗಿ ಒಣಗ್ಯಾವ.
ಒಂದು ತೊಡೆ ಬಡ್ದಿದ್ದ, ಇನ್ನೇನು ಬಡ್ದಿಲ್ಲ ರೀ. ಒಂದು ಸ್ವಲ್ಪ ತೆಳ್ಳಗೆ ರೊಟ್ಟಿ ಬಡ್ದು ಆರ್ಯಾಕಿದ್ದ.
ನೀವು ಎಲ್ಲಿ ಇಡೋದ್ರ ಮಿಡ್ತಾವ ಮಿಡ್ತಾವ.
ಅವು ಮುಂಜಾನತ್ತ ಒಂದಕ್ಕದು ಹಾಕೀನಿ ರೀ. ಈಗ ಒಂದು ಸ್ವಲ್ಪ ಕಟ್ಟಿ ಆಗ್ಯಾವ, ಫುಲ್ ಕಟ್ಟಿ ಆಗ್ಯಾವ ರೀ. ಅದಕ್ಕಾಗಿ ತೆಗೆದು ಇಡ್ಲಾಕತ್ತೀನಿ ಅವಕ್ಕೆ.
ರೊಟ್ಟಿ ತೆಗಿಲ್ರಿ.
ಹ್ಮ್
ಗಿರಣಿ ಹೋಗಮಲ್ಲ ಈಗ.
ಹೋಗಮ್ ಬಿಸುಕ್ ಹೋಗಮ್ ಸ್ವಲ್ಪ ಜೋಳ, ಈ ಜೋಳ ತರಬೇಕ ನಾವು ಹೋಗ್ಬೇಕು.
ಯಾಕಂದ್ರೆ ಈಗ ಮೆತ್ತ ಮೆತ್ತಗೆ ರೊಟ್ಟಿ ಇಟ್ರಂದ್ರೆ ಈಗ ಹೋಗಂಗಿಲ್ಲ ರೀ ಜಾಸ್ತಿ ರೊಟ್ಟಿ ಈಗ ಬ ಇದ್ರದಿಂದಾಗ.
ಹ್ಞೂ,
ಹಾಗಾಗಿ ಒಂದು ಸ್ವಲ್ಪ ಅಷ್ಟೇ ಪಾತಾಳ ಮೇಲೆ ಬಡಿದು ಫುಲ್ ಒಣಗಿಸ್ಬಿಟ್ಟಿದ್ರಿ ಅವಕ್ಕೆ.
ಚೆನ್ನು ಈಗ ಬಂದು ಸಾಲಿ.
ಈಗ
ಏಸ್ ಪಡ್ತಿದಲ್ಲ.
ಹೊಡೆ ಬಡ್ದಿನ ಚಂಜಿಗಿಸಿ ಬಿಡಿತ
ಹ್ಞೂ
ಹಂಗೆ ರೊಟ್ಟಿ ಮಾಡಾನ ಇಟ್ಟಿದ್ನಂದ್ರೆ ಮತ್ತು ಮುಂಜಾನೆ ಎಳೆದಾಗ ಅವೆಲ್ಲ
ಮುಗಿತಾವ ಎಲ್ಲ ಮುಗಿತಾವ.
ಹ್ಞೂ
ಮೆತ್ತ ಮೆತ್ತಗೆ ಆಗ್ಬಿಡ್ತಾವೆ ರೀ. ಹಾಗಾಗಿ ಪೂರಾ ಒಣಗಿಸಿದ್ದವಕ್ಕೆ. ಆದ್ರೆ ಥೊಡೆನೇ ಬಡ್ದಿದ್ರಿ. ಈಗ ಬಡಿಯೋದಾಗಲ್ಲ, ಊಟಕ್ಕೆ ಇಷ್ಟು ಬಡ್ದಿದ್ದ ಮುಂಜಾನತ್ತ. ಈಗಂತೂ ಮತ್ತು ಇಷ್ಟು ದೊಡ್ಡ ಒಮ್ಮೆ ಹೊಸ ಬಡಿಯೋದಾಗಲ್ಲ ಅಂತ ಕೆಲಸ ಭಾಳ ಅದ ಅಂಥೇಳಿ ಸುಮ್ಮ ಒಂದು ಸ್ವಲ್ಪನೇ
ಕುರ್ಕುರಿ ಎಲ್ಲಿ ತಿಂದಾರ? ಈ ನಿನ್ ಬಟ್ಟೆ ಹಿಂಗೆ ಕಡಿಯಲಿ ಚೆನ್ನು.
ಹಾಂ,
ಬಡ್ದಿದ್ರಿ. ಇನ್ನೂ ಒಂದು ತೊಡೆ ಬಳಿ ಅಡಿತೀನಿ ರೀ ಸ್ವಲ್ಪ. ಈಗ ಅಷ್ಟು ತೊಡೆ ಬಡ್ದು ಮಾಡೀನಿ ರೊಟ್ಟಿ, ಇನ್ನೊಂದು ತೊಡೆ ಮಾಡಿದ್ನಂದ್ರೆ ಆಯ್ತು ರೀ.
ನಿನಗೇನ್ ತಿನ್ಸದ? ಏನ್ ಇಟ್ಟಿದಿ
ಕಸ್ದಾಗ ಹೋತು ಕಲರ್ ಬಿಕಾಟಿ ನೋಡು ನಾನು ನಿನ್ನ.
ಇದ್ರಾಗ? ಏನ್ ಇಟ್ಟಿದಿ? ಹ್ಮ್
ಅದ್ರನ್ನೇ ನಾನು ರೊಕ್ಕ ನನ್ನ ರೊಕ್ಕ ಇದ್ದು ನೋಡು, ಅದ್ರನ್ನ ಹತ್ತು ರೂಪಾಯಿ ತೊಗೊಂಡಿಕ್ಕೆ ಒಂದು ಇದು ತಿಂದಿನಿ, ಒಂದು ಕುರ್ಕುರೆ ತಿಂದಿನಿ.
ಹ್ಯಾಂಗ ಗೊತ್ತೇ ನೋಡು ಬಟ್ಟಿಗಳು ಕಚ್ಚಿ ಬಿಚ್ಚಿ ಕಚ್ಚಿ ಬಿಚ್ಚಿ ಮತ್ತಿಡು ತೆಗೆದ್ರು ನಾವು ಹೋತೆ ನೋಡು ಬಿಸಕ. ಬಿಡು ಬಿಡು. ಆ ಬುಟ್ಟಿ ತರ ಬಂಜ ಗೋಧಿ ಜೋಳ ಅಳಿತೀನಿ.
ಹ್ಮ್
ನಮ್ಮ ಗೌಡು ಅಂತೂ ಬಂದನ್ರಿ ಸಾಲಿ. ನಮ್ಮ ಚೆನ್ನಮ್ಮನೆ ಭಾಳ ದೌಡ್ ಬರ್ತಾಳ್ರಿ ಸಾಲಿದು, ಯಾಕಂದ್ರೆ ಅವ್ರ ಸಾಲಿ ಅಂತೂ ಒಂದು ಸ್ವಲ್ಪ ದೌಡ್ ಬೀಳ್ತದೆ ರೀ. ಇವ್ರಿಗೆ ಒಂದು ಸ್ವಲ್ಪ ಆಟಕ್ಕೆ ಬಿಡ್ತಾರಲ್ರಿ, ಇವ್ರು ಆಟ ಆಡ್ಕೋತ ಕೂತ್ರಂದ್ರೆ ಇವ್ರಿಗೆ ಬರ್ಲಿಕ್ಕೆ ಲೇಟ್ ಆಗ್ತದೆ.
ಜಟಪ್ಪ
ಆಕಿ ದೌಡ್ ಹೊಡ್ಕೋತ ಸಾಲಿ ಬಿಟ್ರಪ್ಲೇನೆ ಹೊಡ್ಕೋತೆ ಬರ್ತಾಳ್ರಿ ಆಕಿ ಹಂಗಳ. ನಮ್ಮ ಜಟ್ಟು ಅಂತೂ ನೋಡ್ರಿ, ಗೌಡೆ ಮನ್ಯಾಗ ಬಂದಾನಂದ್ರು ನಮ್ಮ ಜಟ್ಟು ಇನ್ನ ಕಲ್ಲಿ ಆಡ್ಕೊಂಡ್ ಕೂತ ನೋಡ್ರಿ ಕ್ಯಾರಿ. ಎಲ್ಲಿ ರೋಡ್ ಮೇಲೆ ಆಡ್ಕೊಂಡ್ ಕೂತ ನೋಡ್ರಿ ಅವ ಹ್ಯಾಂಗನ.
ಗೊರಂಬಿಟ್ಟ ಅಡಿಗೆ
ಜಂಪಿಗೆ ಹಿಡ್ದೋಡ ಇನ್ನ ಜಾತ್ರೆ ಎಲ್ಲಿ ಏನ್ ಸುದ್ದಿ, ಇನ್ನ ಎರಡ್ ದಿನ ಅದ. ಬಾ ಮುಂದೆ ಬರ್ಬೇಡ.
ಕಟ್ಟ್ಯಾರತ್ತ ಕೊಡಕಿ
ನಾಲ್ಕೈದು ಗಂಟೆ
ನಾಲ್ಕೈದು ಕಟ್ಟ್ಯಾರ, ಇನ್ನ ಜಾತ್ರೆ ಇನ್ನ ಎರಡ್ ದಿನ ಅದ.
ಹತ್ತೆರಡು ಬಂದವ ಸಾಲಿ
ಅವ್ರ ಮುಂದ್ ಬರ್ತಾರ ಜಾತ್ರೆಕಿಂತ ಮುಂದ.
ಯಾರು ಜಾತ್ರೆ?
ಅದೇ ಕುಡ್ಲಿಕತ್ತಾರ ಜಂಪಿಂಗ್ ಬರ್ತದ ಬಿಡು. ಹಾ
ಯಾವ ದಿನ
ಏನು ಜಾತ್ರಿ ಇನ್ನ ಎರಡ್ ದಿನ ಅದ.
ಯಾವ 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 ಕುಡ
ಏ ಏ ಕಾಲ್ ನೋಸ್ತಾವ ಹಿಡ್ದಾಡು.
ಯಾವ ಕುಡೋ ಸರ್ ಸರ ಇನ್ನೊಂದು
ಜಾತ್ರೆ ತನ್ನ ಜುಟ್ಟಿ.
ಹ್ಮ್ ಜಾತ್ರೆ ಇತ್ತಂದ್ರ.
ಬೆಳಕಿತ್ತ
ನಮ್ಮ ಗೌಡು ಅಂತೂ ಅಂಗಳ ಕಸ ಹೊಡ್ಲಿಕತ್ತಾನ್ರಿ. ಯಾಕಂದ್ರೆ ಇವತ್ತು ಸಾಲಿಗೆ ಸಾಲಿಂದ ಬಂದಾರಲ್ರಿ, ಅಲ್ಲೆಲ್ಲ ಫುಲ್ ಮಠದ ಎದುರೆಲ್ಲ ಪೂರಾ ಜಂಪಿಂಗ ಎಲ್ಲ ಹುಡುಗರು ಆಟ ಆಡೋ ಎಲ್ಲ ಬಂದವ್ರಿ. ಹಂಗಾಗಿ ಈಗ ಎಲ್ಲಿ ನಿಂದ್ರಲಾಗ್ಯಾರ ಅವ್ರು, ನಾ ಜಂಪಿಂಗ್ ಆಡ್ತೀನಿ ಅದು ಆಡ್ತೀನಿ ಅಂತೇಳಿ ನಾನೇ ಬೈದ ಬಿಡಿಸೀನಿ ರೀ, ಕಾಲು ನೋಸ್ತಾವ ಅಂತೇಳಿ ಕೇಸಿಂದ. ಇಷ್ಟು ದೌಡ ಹೋಗಿ ಒಂದು ಸೌನ ಸುಮ್ಮ ಕುಣ್ಯಾದ ಮಾಡ್ತಾರೆ ಜಂಪಿಂಗ್ದಾಗ. ಅದಕ್ಕಾಗಿ ನಾನು ಹಚ್ಕೊಟ್ಟಿನಿ ರೀ ಅವ್ರಿಗೆ.
ಐದು ತಿಂಗಳ
ಏನದದು?
ಹಲಗಾಯ್ತು ಹಲಗಾಯ್ತು.
ಅದ್ರಂದ ಇದೇ ಇರಟೇನು ನೋಡ.
ಹಲಗೋಯ್ತು. ತಗ ಹಲಗಾಯ್ತದ.
ಇಪ್ಪ ಅಡ್ಕ
ನಮ್ಮ ಮುತ್ತೆ ಭೀ ಊರಿಗೆ ಹೋಗಿದ್ರಿ ಇವತ್ತು. ನಾ ಈಗ ಬಂದಾರ, ಮುಂಜಾನೆ ಒಂಬತ್ತರ ಬಸ್ಸಿಗೆ ಹೋಗಿದ್ರಿ. ಈಗ ನಾಲ್ಕೂವರೆ ಬಸ್ ನಾಲ್ಕೂವರೆ ಬಸ್ ಬರ್ತದಲ್ರಿ, ನಾಲ್ಕೂವರೆ ಬಸ್ಸಿಗೆ ಬಂದಾರ. ಇನ್ನೂ ಊಟ ಮಾಡಿಲ್ರಿ ಅವ್ರು ಭೀ, ಇನ್ನೂ ಬಂದು ಅಲ್ಲೇ ವರ್ಷದ ಮೇಲೆ ಕೂತಾರ್ರಿ.
ಈಗ ಟೈಮ್ ಅಂತೂ ಐದಾಗ್ಯದ್ರಿ. ಎಲ್ಲ ಕೆಲಸ ಅಂತೂ ಆಗ್ಯದ. ಯಾಕಂದ್ರೆ ಇವತ್ತೊಂದು ಸ್ವಲ್ಪ ಮನೇನ ಕೆಲಸ ಮನೆಗೆ ಇದ್ದಾರೆ, ಇವತ್ತಂತೂ ಹೊಲಕ್ಕೆ ಹೋಗಿಲ್ಲ. ಸ್ವಲ್ಪ ಗೋಧಿ ಹಸನು ಮಾಡೀನಿ ರೀ, ಇನ್ನೂ ಬೀಸ್ಕೊಂಬರ್ಬೇಕು. ಗೋಧಿ ಜೋಳ ಎರಡು ಬೀಸ್ಕೊಂಬರ್ಬೇಕು. ಸಂಜೆಗಿನ್ನ ಏನ್ರಿ ಅಡ್ಗೆ ಮಾಡ್ಬೇಕ್ರಿ. ಇನ್ನ ಮುತ್ತೇನು ಇವತ್ತು ಸ್ವಲ್ಪ ಊರಿಗೆ ಹೋಗಿರ್ರಿ, ಇನ್ನು ಈಗ ಬಂದಾರ ಅವರು, ಇನ್ನೂ ಊಟ ಮಾಡಿಲ್ಲ. ಹಾಗಾಗಿ ಇವತ್ತು ದೌಡ್ ಮಾಡ್ಬೇಕ್ರಿ ಅಡ್ಗೆ. ಒಂದು ಸ್ವಲ್ಪ ಏನು ಚಪಾತಿ ಅದು ಮಾಡ್ಬೇಕಲ್ಲಗತ್ತೀನಿ ರೀ ನಾ.
ಇವತ್ತು ಎಲ್ಲರೂ ಪುರಾಣ ಕೇಳಕ್ಕೆ ಬಂದಿದ್ದೇವ್ರಿ ಮಠಕ್ಕೆ.
ಬೆಳ್ಳಿಯ ಕಿರೀಟ ಧರಿಸುತ್ತ ನಾವು ಭಕ್ತರಿಗರಿಸುತ್ತೆ. ಬೆಳ್ಳಿಯ ಕಿರೀಟ ಧರಿಸು.
ಹಲೋ, ಶಿವರುದ್ರ ಕೊಳವರವರು ಕೂಡ ನಮ್ಮ ಮೂರು ಜನ ಕಲಾವಿದರಿಗೆ ಐವತ್ತೈವತ್ತು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವರಿಗೂ ಆ ಸದ್ಗುರುವಿನ ಆಶೀರ್ವಾದ ಕಾಣಿಕೆಯನ್ನ ಸ್ವೀಕಾರ ಮಾಡ್ತಾರೆ. ನಡೆದೈತಿ ತುಲಾಭಾರ.
ಸದ್ಗುರು ಚನ್ನಮಲ್ಲೇಶ್ವರ ಮಹಾರಾಜ್ ಕಿ ಜಯ.
ನೋಡಿ.
ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜಯ. ಶ್ರೀ ಗುರು ಡಾಕ್ಟರ್ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯ ಮಹಾರಾಜ್ ಕಿ ಜಯ.
ಹಲೋ, ನಡ ಬಾರ ನಡೆದೈತಿ ತುಲಾಭಾರ, ನೋಡಿದಲ್ಲ ನಾವು ಬಾರ. ಮಡಲಾಳದ ಗುರುವರ, ಬಡಲಾಳದ ಪೂಜ್ಯರ, ನಡೆದೈತಿ ತುಲಾಭಾರ, ನೋಡಿ ಧನ್ಯನಾದ ಬಾರ. ನಡೆದೈತಿ ತುಲಾಭಾರ, ನೋಡಿ ಧನ್ಯನಾವು ಬಾರ. ಅಂತರಾಳದಿ ಮೆರೆಯುವ ಹೃದಯ ಶ್ರೀಮಂತರ, ಭಕ್ತರ ಭಾಗ್ಯದ ನಿಧಿ ಶ್ರೀ ಚನ್ನಮಲ್ಲ ಶಿವಾಚಾರ್ಯರ. ನಡೆದೈತಿ ತುಲಾಭಾರ, ನೋಡಿದಲ್ಲ ನಾವು ಬಾರ. ನಡೆದೈತಿ ತುಲಾಭಾರ, ನೋಡಿದಲ್ಲ ನಾವು ಬಾರ. ಹರಸಿದ ಗುರುವಿಗೆ ಕೈವೆ ತುಲಾಭಾರ. ಹೊನ್ನ ಕಿರೀಟದಿ ಹೊಳೆಯುವ ಗುರುವಿಗೆ ಅಕುಲ ಜೈಕಾರ. ಬಡದಾಳಪುರ ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟಾರ ನಮ್ಮ ಭಾಗ್ಯದ ದೇವರ.
ಚಿನ್ನದ ಮೂರುತಿ ಹೊಸ ವರುಷದಲ್ಲಿ ಹೊಸ ಹರುಷದಲ್ಲಿ ಅಂಕಲಗಿಯ ಊರ, ಯುಗಾದಿಗೊಮ್ಮೆ ತಗಾದಿ ಇಲ್ಲದೆ ಜಾತ್ರೆಯ ಬಲು ಜೋರ. ಮಲ್ಲಿಕಾರ್ಜುನನ ಶ್ರೀಶೈಲ ಶ್ರೀ ಮಲ್ಲಿಕಾರ್ಜುನನ ಪಲ್ಲಕ್ಕಿ ಮೆರೆಸುವರ, ಅಭಿನವ ಶ್ರೀ ಗುರು ಚನ್ನಮಲ್ಲರೆ, ಅಭಿನವ ಶ್ರೀ ಗುರು ಚನ್ನಮಲ್ಲರೆ ಮಲ್ಲಯ್ಯನ ಅವತಾರ, ಸಾಕ್ಷಾತ್ ಪರಮಾತ್ಮರ ಇವರ. ಚಿನ್ನದ ಮೂರುತಿ ಚನ್ನಮಲ್ಲರಿಗೆ ತೂಗುವೆ ಬಂಗಾರ. ಹನಿ ಹನಿಗೂಡಿ ಹಳ್ಳವಾದಂತೆ ಭಕ್ತರು ಬಂದಾರ, ತೆನೆ ತೆನೆಗೂಡಿ ರಾಶಿಯಾದಂತೆ ನೆನೆದರು ಭರಪೂರ. ನದಿಗಳು ಸೇರಿ ಸಮುದ್ರವಾದಂತೆ ಬಡದಾಳದ ಪೂರ, ನದಿಗಳ ಸೇರಿ ಸಮುದ್ರವಾದಂತೆ ಬಡದಾಳದ ಪೂರ, ಸಂಸಾರೆಂಬ ಸಾಗರ ದಾಟುವ ಶಕ್ತಿಯ ಪಡೆದಾರ, ಗುರುವಿನ ಕರುಣದಿ ಬಾಳುವರ. ಚಿನ್ನದ ಮೂರುತಿ ಚನ್ನ ಮಲ್ಲರಿಗೆ ತೂಗುವೆ ಬಂಗಾರ.
ಅಭಿನವ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯ ಮಹಾರಾಜ್ ಕಿ. ಎಲ್ಲರೂ ಜಯಘೋಷ. ಅಭಿನವ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯ ಮಹಾರಾಜ್ ಕಿ. ಇಲ್ಲಿವರೆಗೆ ತುಲಾಭಾರದ ಸೇವೆಯನ್ನ ಸಲ್ಲಿಸಿರುವಂತ ಆ ಸಂತೋಷ ಶ್ರೀಮಂತರಾಯ ದಂಡೋತಿ ಅವರಿಗೆ ಗೌರವಪೂರ್ವಕ ಧನ್ಯವಾದಗಳು. ಈಗ ಆ ತುಲಾಭಾರ ಸೇವೆಯನ್ನ ಮಾಡಿರುವಂತ ಭಕ್ತ ಮಹನೀಯರು ದಯವಿಟ್ಟು ಆ ಮತ್ತೊಬ್ಬರಿಗೆ ವೇದಿಕೆಯನ್ನ ಸ್ಥಳಾವಕಾಶ ಮಾಡಿಕೊಡ್ಬೇಕು. ಮುಂದಿನ ಏಳ್ನೂರ ಅರವತ್ತೇಳು.